ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಮೂವತ್ತ್ನಾಲ್ಕು ಜ್ಞಾನ ಮಂಥನ. ಈ ಅಧ್ಯಾಯದ ಮೂರನೇ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮಠದಲ್ಲಿ ಬಂದು ವಾಸ್ತವ್ಯ ಹೂಡಿ ಪ್ರಚಾರ ಕಾರ್ಯಕ್ಕೆ ಊರಿನಲ್ಲಿ ಸಂಚರಿಸುತ್ತಿದ್ದ ಜಂಗಮರು ಅರಮನೆಗೆ ಬಂದು ಶಿವಾನುಭವ ಗೋಷ್ಠಿಯನ್ನು ನಡೆಸಲುದ್ಯೋಗಿಸಿದರು. ಸುಪ್ರಭಾತದ ವೇಳೆಯಲ್ಲಿ ಆಗಮಿಸಿ ಗೋಷ್ಠಿಯನ್ನು ಆರಂಭಿಸಿದರೆ ಮಧ್ಯಾಹ್ನ ಅರಮನೆಯಲ್ಲೇ ಸ್ನಾನ, ಪೂಜೆ, ಪ್ರಸಾದಗಳನ್ನು ಪೂರೈಸಿ ಸಂಜೆಗೆ ಗೋಷ್ಠಿ ಮುಗಿಸುತ್ತಿದ್ದರು. ಮಹಾದೇವಿ ಈಗ ತುಂಬ ಸುಖಿಯಾಗಿದ್ದಳು. ಮಂಡೆ ಮಾಸಿದರೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಲು ಶರಣರೊಡನೆ ಅನುಭಾವ ಮಾಡುವುದು ಎಂಬ ಚನ್ನಬಸವಣ್ಣನ ವಚನದ ಅರ್ಥ ಈಗ ಮನದಟ್ಟಾಯಿತು. ಇಲ್ಲಿಯವರೆಗೆ ಮನವನ್ನಾಕ್ರಮಿಸಿದ್ದ ದುಗುಡ ದುಮ್ಮಾನಗಳು ಓಟವನ್ನು ಕೈಗೊಂಡಿದ್ದವು. ಶರಣರು ಅರಮನೆಗೆ ಬರುವುದನ್ನು ಉತ್ಸುಕತೆಯಿಂದ ನಿರೀಕ್ಷಿಸುತ್ತಿದ್ದಳು. ಅಯ್ಯ ನಿಮ್ಮ ಶರಣರ ಬರವಿಂಗೆ ಗುಡಿ ತೋರಣವ ಕಟ್ಟುವೆ, ಗುಡಿ ತೋರಣವ ಕಟ್ಟುವೆ. ಅಯ್ಯ ನಿಮ್ಮ ಶರಣರ ಬರವಿಂಗೆ ಗುಡಿ ತೋರಣವ ಕಟ್ಟುವೆ, ಗುಡಿ ತೋರಣವ ಕಟ್ಟುವೆ. ಅಯ್ಯ ನಿಮ್ಮ ಶರಣರ ಬರವಿಂಗೆ, ಅಯ್ಯ ನಿಮ್ಮ ಶರಣರ ಬರವಿಂಗೆ ಮುಡುಹಿನಲ್ಲಿ ಪಟ್ಟವ ಕಟ್ಟುವೆ. ಅಯ್ಯ ನಿಮ್ಮ ಶರಣರ ಬರವಿಂಗೆ ಮುಡುಹಿನಲ್ಲಿ ಪಟ್ಟವ ಕಟ್ಟುವೆ. ಅಯ್ಯ ನಿಮ್ಮ ಶರಣರ ಬರವಿಂಗೆ, ಅಯ್ಯ ನಿಮ್ಮ ಶರಣರನ ಮನೆಗೆ ಬಂದಡೆ, ಅಯ್ಯ ನಿಮ್ಮ ಶರಣ ಶರಣರನ ಮನೆಗೆ ಬಂದಡೆ. ಅವರ ಶ್ರೀಪಾದವೆನ್ನ ಹೃದಯದಲ್ಲಿ ಬಗೆದಿಟ್ಟುಕೊಂಬೆ, ಕಾಣ ಚೆನ್ನ ಮಲ್ಲಿಕಾರ್ಜುನ, ಕಾಣ ಚೆನ್ನ ಮಲ್ಲಿಕಾರ್ಜುನ.
ಪಾದಪೂಜೆಯ ಪರಿಕರಗಳನ್ನು ಕೈಯಲ್ಲಿ ಹಿಡಿದು ಭವನದ ಬಾಗಿಲಿನಲ್ಲಿ ಕಾಯುತ್ತಿದ್ದಳು. ಅವರನ್ನು ಕಾಣುತ್ತಲೇ ಆನಂದದ ಅರಸಂಚೆ ಹಗುರವಾಗಿ ತೇಲುತ್ತಿತ್ತು. ಸಂಭ್ರಮದಿಂದ ಅವರನ್ನು ಸ್ವಾಗತಿಸಿ ಪಾದಕ್ಕೆ ನೀರೆರೆದಳು. ನಮಸ್ಕರಿಸಿ ಒಳಗೆ ಕರೆದೊಯ್ಯುತ್ತಿದ್ದಳು. ವಸಂತಕ ಕೂಡ ಆ ಆನಂದದಲ್ಲಿ ಭಾಗಿಯಾಗಲು ಆರಂಭಿಸಿದ್ದ. ಮಹಾದೇವಿಯ ಉತ್ಸಾಹವನ್ನು ಕಂಡು ಅವನಿಗೆ ಸಮಾಧಾನವೆನಿಸುತ್ತಿತ್ತು. ಜಂಗಮ ತಂಡದ ನೇತೃತ್ವವನ್ನು ನಿಜಲಿಂಗದೇವರು ವಹಿಸಿಕೊಂಡಿದ್ದರು. ಬಸವಣ್ಣನವರು ಇಂತಹ ಅನುಭವಿ ಪ್ರೌಢಶರಣರ ಮುಂದಾಳತ್ವದಲ್ಲಿ ನಾಲ್ಕಾರು ಕಿರಿಯ ಸಾಧಕರನ್ನು ಒಂದುಗೂಡಿಸಿ ಧರ್ಮ ಪ್ರಚಾರಕ್ಕೆ ಊರಿಂದ ಊರಿಗೆ ಕಳಿಸುತ್ತಿದ್ದರು. ಹೊಸ ಬಗೆಯ ಕ್ರಾಂತಿಯನ್ನವರು ಆರಂಭಿಸಿದ್ದ ಕಾರಣ ಸಾಮಾನ್ಯ ಜನರು, ವಿರೋಧಿಗಳು, ಸಂಪ್ರದಾಯ ನಿಷ್ಠರು, ತರ್ಕವಾದಿಗಳು ಕೇಳುವ ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತಿತ್ತು. ಕಿರಿಯ ಜಂಗಮರು ತತ್ವವನ್ನು ಹೇಳುತ್ತಾ ಹೋದಾಗ ಉತ್ತರಿಸಲಾಗದ ಪ್ರಶ್ನೆಗಳನ್ನು ಜಿಜ್ಞಾಸುಗಳಿಗೆ ತಿಳಿಸುತ್ತಿದ್ದರು. ನಿಜಲಿಂಗರು ಸಂಸ್ಕೃತ ಕನ್ನಡ ಎರಡನ್ನೂ ಬಲ್ಲವರಾಗಿದ್ದರು. ತಮ್ಮ ವಾಕ್ಶಕ್ತಿಯ ಪ್ರೌಢಿಮೆಯಿಂದ ತತ್ವಗಳನ್ನು ಮಾರ್ಮಿಕವಾಗಿ ಮನದಟ್ಟು ಮಾಡುತ್ತಿದ್ದರು. ಪ್ರತಿನಿತ್ಯವೂ ಬಸವ ಸ್ತುತಿಯೊಡನೆ ಅನುಭವಗೋಷ್ಠಿ ಆರಂಭವಾಗುತ್ತಲಿತ್ತು. ನೋಡು ತಾಯಿ, ಬಸವಣ್ಣನವರು ಮಂತ್ರಪುರುಷರಾಗಿ ಜನಮನದಲ್ಲಿ ಉಳಿಯತೊಡಗಿರುವರು. ಪಟ್ಟಭದ್ರ ಹಿತಾಸಕ್ತರು, ಪ್ರತಿಗಾಮಿಗಳು, ಪೂಜಾರಿ ವರ್ಗದವರು ಜನರ ಮೌಢ್ಯವನ್ನೇ ತಮ್ಮ ಬದುಕಿಗೆ ಆಹಾರವನ್ನಾಗಿ, ನೆರಳಿಗೆ ಕೊಡೆಯನ್ನಾಗಿ ಉಳಿಸಿಕೊಂಡು ಬಂದ ಕೆಲವರು ಅವರಿಗೆ ವಿರೋಧಗಳನ್ನು ಒಡ್ಡಿ ನಿಂದೆ ಮಾಡುತ್ತಿದ್ದರೂ ಶ್ರೀಸಾಮಾನ್ಯರು ಮಾತ್ರ ತನ್ನ ಜನ್ಮದಾತನೆಂದು ಅಪ್ಪನವರನ್ನು ಸ್ಮರಿಸುವರು. ಜನಪದದಲ್ಲಿ ಅವರನ್ನು ಹೀಗೆ ಕೊಂಡಾಡುತ್ತಾರೆ: ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದು ಶಿವಬೆಳಕ, ಚೆಲ್ಲಿದನು ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ಕೆಲವು ಜ್ಞಾನಿಗಳು ಆತ್ಮಜಾಗೃತಿ ಹೊಂದಿ ಲೋಕದ ಸುಖ ದುಃಖ ಗಮನಿಸದೆ ಏಕಾಂತವಾಗಿ ಸುಖವನ್ನು ಅರಸಿಕೊಂಡು ಹೊರಡುತ್ತಿದ್ದರು. ಈ ಜಗತ್ತು ಸಮಾಜಗಳ ಸಂಕಷ್ಟ, ದೀನ ದುರ್ಬಲರ ಶೋಷಣೆಗಳ ಕಡೆಗೆ ಗಮನವನ್ನು ಹರಿಸುವವರೇ ಇಲ್ಲವಾಗಿತ್ತು. ಆದರೆ ಬಸವಣ್ಣನವರು ಧರ್ಮದ ಸಾಧನವನ್ನು ಹಿಡಿದೇ ಮೂಢನಂಬಿಕೆ, ಜಾತೀಯತೆ, ಆಲಸ್ಯ, ಶೋಷಣೆ, ನಿರಾಶಾವಾದಗಳನ್ನು ತೊಡೆದುಹಾಕಿ ಸುಂದರ ಬಂಧುರ ಸಮಾಜ ನಿರ್ಮಾಣಕ್ಕೆ ಯತ್ನಿಸುತ್ತಿರುವರು. ಯಾವುದೋ ಲೋಕವನ್ನು ನಂಬಿ ಸತ್ತ ನಂತರ ಪಡೆಯಬೇಕೆಂದು ಜನರನ್ನೂ ನಂಬಿಸಿ ಇರುವ ಮರ್ತ್ಯವನ್ನು ನರಕವನ್ನಾಗಿ ಮಾಡುವುದನ್ನು ಸಹಿಸದೆ ಇದನ್ನೇ ಪರಮಾತ್ಮನ ದಿವ್ಯ ನೆಲೆಯನ್ನಾಗಿ ಮಾಡುವ ಪ್ರಯತ್ನದಲ್ಲಿರುವ ಕಾರಣ ಜನಪದ ಹೃದಯವು ಚೆಲ್ಲಿದನು ತಂದು ಶಿವಬೆಳಕ ಎಂದು ಹಾಡುವುದು. ಆದ್ದರಿಂದಲೇ ಇಂದು ಆ ತಂದೆಯ ಹೆಸರು ಮಂತ್ರವಾಗಿದೆ. ಎಂತಹ ಮಂತ್ರ!
ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯಶಿವ ಮಂತ್ರ ನಿನ್ನೆಸರು ಬಸವಯ್ಯ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ. ಶರಣರೇ, ಆ ಮಹಾಪುರುಷನ ದರ್ಶನ ಪಾದ ಸ್ಪರ್ಶಗಳು ಎಂದು ದೊರೆತಾವೋ ಎಂಬ ಹಂಬಲ ತುಂಬಿ ಉಕ್ಕುತ್ತಿದೆ ತನ್ಮಯಳಾಗಿ ಮಹಾದೇವಿ ಹೇಳಿದಳು. ನಿನಗಷ್ಟೇ ಹಂಬಲವೇ ತಾಯಿ? ನಿನಗಿಂತ ಮಿಗಿಲಾಗಿ ಅವರು ಹಾತೊರೆಯುತ್ತಿರುವರು. ನಿಜಲಿಂಗದೇವರು ಮಾರ್ಮಿಕವಾಗಿ ನುಡಿದು ನಕ್ಕರು. ಆದರೆ ನನ್ನ ಪರಿಚಯ ಅವರಿಗೆ ಉಂಟೇ? ಏಕವ್ವ, ನಿನ್ನ ಅಂಗದ ಮೇಲಿನ ಇಷ್ಟಲಿಂಗವು ಅವರು ಕಳುಹಿಸಿದ ಪ್ರಸಾದವೆಂಬುದನ್ನು ಅರಿಯೆಯಾ? ನಾನು ಅರಿತಿರುವೆ ಶರಣರೇ, ಆದರೆ ಎಷ್ಟೋ ವರ್ಷಗಳ ಹಿಂದೆ ಅವರು ಕಳಿಸಿರಬೇಕು. ಅಂದಾಗ ನನ್ನಂತಹ ಅಲ್ಪಳ ವಿಷಯ ಹೇಗೆ ಅವರು ಅರಿಯಲು ಸಾಧ್ಯ? ಆಶ್ಚರ್ಯದಿಂದ ಕೇಳಿದಳು. ಅರಿತಿರುವುದು ಮಾತ್ರವಲ್ಲ, ಶರಣಕೂಟದ ಸಂಗಮಕ್ಕೆ ನಿನ್ನ ಬಾಳನದಿಯು ಎಂದು ಬರುವುದೋ ಎಂದು ಕಾತರಿಸುತ್ತಲಿದ್ದಾರೆ. ಅನುಭವ ಮಂಟಪವೆಂಬ ಆಧ್ಯಾತ್ಮಿಕ ಭವನಕ್ಕೆ ಕಳಸವಾಗುವ ಒಂದು ಚೆನ್ನ ಚೇತನ ದೂರದಲ್ಲಿದೆ ಎಂದು ಆಗಾಗ ಸ್ಮರಿಸಿಕೊಳ್ಳುತ್ತಾರೆ. ಆಹಾ, ಅದು ಅವರ ದೊಡ್ಡಸ್ತಿಕೆ. ಆದರೆ ನನ್ನಂಥ ಅಲ್ಪಳಿಗೆ ಇದು ಬಹುದೊಡ್ಡ ಮಾತು. ನಿನ್ನ ಕೆಲವು ವಚನಗಳು ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಸಾವಿಲ್ಲದ ಕೇಡಿಲ್ಲದ ಚೆಲುವ ಮುಂತಾದವು ಕಲ್ಯಾಣದ ವಚನ ಭಂಡಾರದ ಮುತ್ತುಗಳಾಗಿವೆ. ಕನ್ನಡ ನಾಡಿನ ಬಹು ಹೃದಯಗಳನ್ನು ತಣಿಸಿವೆ. ಅಚ್ಚರಿಯ ಸಂಗತಿ, ನನ್ನ ಮಾತುಗಳು ಅಲ್ಲಿಗೆ ಮುಟ್ಟಿದ್ದು ಹೇಗೆ? ನಿನ್ನ ವಚನಗಳನ್ನು ಗುರುಲಿಂಗದೇವರು ಜಂಗಮರ ಮೂಲಕ ಕಲ್ಯಾಣಕ್ಕೆ ಕಳಿಸಿರುವರು. ಅವುಗಳ ಪಠಣ ನಡೆದಾಗ ಮಂಟಪದ ಅನುಭಾವಿಗಳು ಮನಸಾರೆ ಮೆಚ್ಚಿದರು. ಮಹಾದೇವಿಯ ಹೃದಯದ ಆನಂದ ಮೇರೆವರಿದು ಉಕ್ಕಿತು. ನಿಜಲಿಂಗದೇವರು ತನ್ನ ಒಡನಿರ್ದ ಸಾಧಕನಿಗೆ ಹೇಳಿದರು, ಆತ್ಮಾನಂದ, ಒಂದು ವಚನವನ್ನು ಹಾಡಿ ಅವ್ವನವರಿಗೆ ಕೇಳಿಸುವೆಯಾ? ತರುಣನಾದ ಆತ್ಮಾನಂದನಿಗೆ ಸುಶ್ರಾವ್ಯ ಕಂಠವಿತ್ತು. ಏಕನಾದವನ್ನು ಶ್ರುತಿ ಮಾಡಿಕೊಳ್ಳುತ್ತಾ ರಾಗವನ್ನು ಒಂದುಗೂಡಿಸಿ ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು ಎಂಬುದನ್ನು ಹಾಡಿದಾಗ ಮಹಾದೇವಿ ಮೈ ಮರೆತು ಕೇಳಿ, ಇದು ನನ್ನಿಂದ ಬರೆಯಲ್ಪಟ್ಟುದೇ ಎಂದು ಸೋಜಿಗದ ಸರಸಿಯಲ್ಲಿ ತೇಲಿ ಕೇಳಿದಳು. ಇದಕ್ಕೆ ರಾಗವನ್ನು ಕೂಡಿಸಿದವರು ಯಾರು ಮಹಾತ್ಮರೇ? ಶರಣರ ಕೂಟದಲ್ಲಿದ್ದು ಕೇಳುತ್ತಿದ್ದ ವಸಂತಕನು ಆ ವಚನದ ಭಾವ ಸಂಪತ್ತು ಸತ್ವಕ್ಕೆ ಅಚ್ಚರಿಪಟ್ಟು ಮೂಕನಾಗಿ ಕುಳಿತಿದ್ದ. ಸುಂಟರ ಗಾಳಿಯಲ್ಲಿ ಸಿಕ್ಕ ಎಲೆಗಳಂತೆ ಅವರ ವಿಚಾರಗಳು ಗರಗರನೆ ತಿರುಗುತ್ತಿದ್ದವು. ಇಂತಹ ಪ್ರತಿಭಾವಂತ ವ್ಯಕ್ತಿಯನ್ನು, ಅಲ್ಲ ಶಕ್ತಿಯನ್ನು ಸಂಸಾರದ ಸೀಮಿತ ವಲಯದಲ್ಲಿ ಸಿಕ್ಕಿಸುವುದಾಗಲಿ, ಅರಮನೆಯ ವಿಲಾಸ ಪಂಜರದಲ್ಲಿ ಕೂಡಿಡುವುದಾಗಲಿ ಮನುಕುಲಕ್ಕೆ ಎಸಗುವ ಅಪಚಾರ. ಇಂಥದೊಂದು ಮಹಾಶಕ್ತಿಯನ್ನು ಅಲ್ಪತೃಪ್ತಿ ಸಾಧನೆಗೆ ಬಳಸುವುದು ಉಗುರು ತೆಗೆಯಲು ಗುದ್ದಲಿಯನ್ನು ತೆಗೆದುಕೊಂಡಂತೆ ಎಂದುಕೊಂಡ. ಅನುಭವಗೋಷ್ಠಿಯು ಆರಂಭವಾದಾಗಿನಿಂದ ಅವನ ಮುಂದೆ ಹೊಸ ಪ್ರಪಂಚವೊಂದನ್ನು ತೆರೆದು ಇರಿಸಿದಂತಾಗಿತ್ತು. ಆದರೆ ಕೌಶಿಕನ ಮುಂದೆ ತಾನು ಮರೆಮಾಚಿ ನಡೆದದ್ದನ್ನು ನೆನಪಿಸಿಕೊಂಡ. ಪ್ರತಿನಿತ್ಯದ ಅನುಭವಗೋಷ್ಠಿಯಲ್ಲಿ ವಸಂತಕನು ಭಾಗವಹಿಸುತ್ತಿದ್ದುದನ್ನು ಕಂಡ ರಾಜನು ಕೇಳಿದ, ವಸಂತಕ, ಆ ನೀರಸವಾದ ಮುದುಕರ ಪುರಾಣಗೋಷ್ಠಿಯಲ್ಲಿ ಭಾಗವಹಿಸಲು ಬೇಸರವಾಗದೆ? ಅಥವಾ ನೀನೂ ಅವಳ ತಾಳಕ್ಕೆ ಕುಣಿಯತೊಡಗಿರುವೆಯೋ? ಪ್ರಭು, ನಾವುಗಳು ಎಚ್ಚರವಾಗಿ ಇರಬೇಕಾಗುವುದು. ಜಂಗಮ ದಾಸೋಹದ ನೆಪದಲ್ಲಿ ರಾಜದ್ರೋಹದ ಚಟುವಟಿಕೆ ನಡೆಯಬಾರದಷ್ಟೆ. ಅದಕ್ಕೆ ನಾನು ಆಸಕ್ತನಂತೆ ನಟಿಸಿ ಸಾಧ್ಯವಾದಷ್ಟೂ ಅವರ ಮಧ್ಯದಲ್ಲಿ ಕಾಲ ಕಳೆಯುವೆನು. ಭಲೆ ಮಿತ್ರ, ನಿನ್ನ ರಾಜನಿಷ್ಠೆ ಅನುಪಮವಾದುದು. ವಸಂತಕನ ಬೆನ್ನು ಚಪ್ಪರಿಸಿದ ಕೌಶಿಕ ಆ ಮಾತನ್ನು ಸತ್ಯವೆಂದು ನಂಬಿದ್ದನು. ತಾಯಿ, ಇದಕ್ಕೆ ರಾಗವನ್ನು ಕೂಡಿಸಿದವನು ರಾಗದ ಬೊಮ್ಮಯ್ಯ ಎಂಬೋರ್ವ ಶರಣನು. ಅನುಭವ ಮಂಟಪದ ಕಾರ್ಯಚಟುವಟಿಕೆಯನ್ನು ಜೇನುಗೂಡಿಗೆ ಹೋಲಿಸಬಹುದು. ಒಂದೇ ರಾಣಿ ಜೇನಿನ ನೇತೃತ್ವದಲ್ಲಿ ನೂರಾರು ಜೇನುಗಳು ಕಾರ್ಯಪ್ರವೃತ್ತವಾಗಿರುವಂತೆ ಬಸವಪ್ರಭುವಿನ ಆಶ್ರಯದಲ್ಲಿ ವಿಸ್ತಾರವಾದ ಕಾರ್ಯಗಳು ಹಮ್ಮಿಕೊಳ್ಳಲ್ಪಟ್ಟಿವೆ. ಶರಣರು ವಚನಗಳನ್ನು ಕಾವ್ಯಗಳಂತೆ ಕುಳಿತು ಬರೆಯದೆ ಮಾತನಾಡುವಾಗಲೇ ರಚಿಸಿಬಿಡುತ್ತಾರೆ. ಅನುಭವ ಗೋಷ್ಠಿಯಲ್ಲಿ ವಚನಗಳು ಸ್ವಯಂ ಸ್ಫೂರ್ತಿಯಿಂದ ಹೊರಹೊಮ್ಮುವಾಗ ಅವುಗಳನ್ನು ಲಿಖಿತ ರೂಪದಲ್ಲಿ ಹಿಡಿದಿಡುವ ವ್ಯವಸ್ಥೆಯನ್ನು ಅಪ್ಪನವರು ಮಾಡಿದ್ದಾರೆ. ಓಲೆಯ ಶಾಂತರಸರ ನೇತೃತ್ವದಲ್ಲಿ ಐದಾರು ಜನ ಓಲೆಕಾರರು ಕೆಲಸ ಮಾಡುತ್ತಾರೆ. ಚನ್ನಬಸವೇಶ್ವರರು ಅವರನ್ನು ಪರಿಷ್ಕರಿಸಿ ಧರ್ಮದ ಮೂಲಭೂತ ತತ್ವಗಳಿಗೆ ಚ್ಯುತಿ ಬರದಂತೆ ಸರಿಯಾಗಿ ಇವೆಯೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿ ವಚನಗಳನ್ನು ಕ್ರಮಬದ್ಧ ಮಾಡುತ್ತಾರೆ. ಪ್ರತಿ ವಚನದ ಮೂಲ ಪ್ರತಿಯನ್ನು ಮಹಾಮನೆಯ ಗ್ರಂಥಾಲಯದಲ್ಲಿ ಸಂಗ್ರಹಿಸಿ ತಾಳೆಗರಿಗಳು ಹೇರಳವಾಗಿ ಇರುವಲ್ಲಿ ವಚನಗಳ ಪ್ರತಿ ಮಾಡಿಸಿ ಜಂಗಮರ ಮೂಲಕ ಇವುಗಳನ್ನು ಜನತೆಯ ಮನೆ ಬಾಗಿಲಿಗೆ, ಮನೋಮಂದಿರಕ್ಕೆ ಮುಟ್ಟಿಸುತ್ತಾರೆ. ಅನುಭವ ಮಂಟಪದಲ್ಲಿ ರಾಗದ ಬೊಮ್ಮಯ್ಯನು ಉತ್ತಮ ಸಂಗೀತಗಾರ. ಮೊದಲು ವೇಶ್ಯಾವೃತ್ತಿಯಲ್ಲಿದ್ದು ಅಪ್ಪನವರ ಬೋಧೆಯಿಂದ ಪರಿವರ್ತಿತನಾದ. ಶರಣೆಯಾಗಿರುವ ಮಾಯಿದೇವಿ ಸಂಕವ್ವೆಯರೂ ಉತ್ತಮ ಸಂಗೀತ ತಜ್ಞರು. ಅವರು ವಚನಗಳಿಗೆ ರಾಗಗಳನ್ನು ಹಾಕಿ ಆತ್ಮಾನಂದನಂತಹ ಇಂಪು ಕಂಠವಿರುವ ಸಾಧಕರಿಗೆ ಶಿಕ್ಷಣ ಕೊಟ್ಟು ಭಜನೆ ಮಾಡಿಸಲು, ವಚನಗಳ ಗಾಯನ ಕಲಿಸಲು ನಮ್ಮಂಥವರೊಡನೆ ಕಳಿಸುತ್ತಾರೆ. ನಿಜಲಿಂಗದೇವರು ವಿವರಿಸಿದಾಗ ಬಸವಣ್ಣನವರ ಭೂಮ ಯೋಜನೆಯ ಬಗೆಯನ್ನರಿತು ಆನಂದವಾಯಿತು. ಧರ್ಮವು ಹೃದಯದ ಆಸ್ತಿ, ಕೇವಲ ಬುದ್ಧಿಯ ಆಸ್ತಿಯಲ್ಲ ಎಂಬುದನ್ನು ಬಸವಣ್ಣನವರು ಅರಿತಂತೆ ಕಾಣುತ್ತದೆ. ಅಂತೆಯೇ ಸಂಗೀತ, ಸಾಹಿತ್ಯ, ಬಹುರೂಪ ಮುಂತಾದ ಲಲಿತ ಕಲೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಮಹಾದೇವಿ ಮೆಚ್ಚುಗೆಯಿಂದ ನುಡಿದಳು. ಅಪ್ಪನವರೇ ಸ್ವಭಾವತಃ ನಾದಯೋಗಿಗಳು ತಾಯಿ. ನಾನು ತಾಳಮಾನ ಸರಿಸವನರಿಯೆ, ಓಜೆ ಬಜಾವಣೆ ಲೆಕ್ಕವನರಿಯೆ, ಅಮೃತಗಣ ದೇವಗಣವನರಿಯೆ, ಮನಸ್ಸಿಗೆ ಬಂದಂತೆ ಹಾಡುವೆ ಎಂದು ವಿನಯದಿಂದ ಹಾಡಿಕೊಂಡಿದ್ದರೂ ಅವರ ವಚನಗಳಲ್ಲಿ ಸಂಗೀತದ ಛಾಯೆ ಅಂತರ್ಗತವಾಗಿದೆ. ತಮ್ಮನ್ನು ವೀಣೆಯನ್ನಾಗಿ ದೇವ ವೈಣಿಕನ ಕೈಗೆ ಅರ್ಪಿಸಿಕೊಂಡ ದಿವ್ಯಚೇತನವದು. ನಿಜಲಿಂಗ ದೇವರು ಗದ್ಗದಿತರಾಗಿ ನುಡಿದರು. ಆತ್ಮಾನಂದ, ಆ ವಚನ ಮೌಕ್ತಿಕವನ್ನು ಅವ್ವನವರಿಗೆ ಹಾಡಿ ಕೇಳಿಸುವೆಯಾ ಎಂದಾಗ ಆತ್ಮಾನಂದ ಹಾಡಲು ಉದ್ಯುಕ್ತನಾದ.
ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತಿಸ ರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಆ ಆ. ಆತ್ಮಾನಂದ ಭಾವಪೂರಿತ ಗಾಯನ ವಚನವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿತು. ಎಷ್ಟು ಸುಂದರ ಕಲ್ಪನೆ! ಅಪ್ಪನವರ ಬದುಕೇ ಒಂದು ವೀಣೆ. ದೇವನೆಂಬ ವೈಣಿಕನು ನುಡಿಸಿದಂತೆ ನುಡಿದ ವೀಣೆ. ಮಹಾದೇವಿ ಉದ್ಗರಿಸಿದಳು. ಗಾಯನ ಮುಗಿದರೂ ದೀರ್ಘ ವೇಳೆಯವರೆಗೆ ಆ ನಾದದ ಇಂಪು ಹೃನ್ಮನಗಳನ್ನು ಮೀಟುತ್ತಲೇ ಇತ್ತು. ನಿಜಲಿಂಗದೇವರೇ, ಅಪ್ಪನವರ ವಚನಗಳಲ್ಲಿ ಜಂಗಮ ಎಂಬ ಶಬ್ದವು ಬಾರಿ ಬಾರಿಗೆ ಬರುವುದು. ಅದರ ಅರ್ಥವೇನು? ವ್ಯಾಪ್ತಿಯೇನು? ಜಂಗಮರು ಎಂದರೆ ಬೇಡುವ ಭಿಕ್ಷುಕರೆಂದು ಕೆಲವರು, ರಾಜಕೀಯ ಸೈನ್ಯವೆಂದು ಮತ್ತೆ ಹಲವರು ಮಾತನಾಡುವರು. ಮಹಾದೇವಿ ಕೇಳಿದಳು. ಹೌದು ತಾಯಿ, ನಾಡುಗಡಿಯನ್ನು ಬಹಿರಂಗ ಶತ್ರುಗಳಿಂದ ರಕ್ಷಿಸುವ ಸೈನಿಕರಂತೆ ಅಂತರಂಗದ ರಾಜ್ಯವನ್ನು ಕಾಮ ಕ್ರೋಧಾದಿಗಳಿಂದ ರಕ್ಷಿಸಿಕೊಳ್ಳಲು ಪಾರಮಾರ್ಥಿಕ ಶಿಕ್ಷಣ ನೀಡುವ ಸೈನಿಕರೇ ಜಂಗಮರು. ನಿಜಲಿಂಗದೇವರು ನಸುನಕ್ಕರು. ಆ ತತ್ವದ ವಿವರಣೆಯನ್ನೇ ಅಂದಿನ ಗೋಷ್ಠಿಯ ಪ್ರಮುಖ ವಿಷಯವನ್ನಾಗಿ ಇರಿಸಿಕೊಂಡರು. ಜಂಗಮ ಎಂದರೆ ಚಲನೆಯುಳ್ಳದ್ದು, ಚೇತನ. ಆದರೆ ಇದನ್ನು ವ್ಯಾಪಕವಾಗಿ ಅಪ್ಪನವರು ಬಳಸುತ್ತಾರೆ. ಅನುಭಾವದ ದೃಷ್ಟಿಯಿಂದ ನೋಡಿದಾಗ ಜಂಗಮನೆಂದರೆ ಅವನು ಜನನ ಮರಣ ಗಮನಗಳನ್ನು ಮೆಟ್ಟಿ ನಿಂತ ಅತಿಮಾನವ, ಸ್ಫುರಣಾತ್ಮಕ ಜ್ಞಾನಿ. ಸಾಮಾಜಿಕ ದೃಷ್ಟಿಯಿಂದ ಧರ್ಮಬೋಧೆಯ ಕಾಯಕವನ್ನು ತಲೆಯ ಮೇಲೆ ಹೊತ್ತು ಮನೆ ಮನೆಗೆ ಹೋಗಿ ಮನಮನಕ್ಕೆ ನೀತಿ ಧರ್ಮಗಳನ್ನು ಬೋಧಿಸುವ ಧರ್ಮ ಪ್ರಸಾರಕ. ಜಂಗಮನೆಂದರೆ ಚೈತನ್ಯವುಳ್ಳ ಜೀವಂತ ವ್ಯಕ್ತಿ. ಜಂಗಮನೆಂದರೆ ಸಮಾಜವೆಂದೂ ಸಹ ಅಪ್ಪನವರು ಹೇಳುತ್ತಾರೆ. ದೇವರು ನಿರಾಕಾರ, ಅವನ ಮುಖವೇ ಜಂಗಮ ಎಂದೆನ್ನುವಾಗ ಸಮಾಜ ಎಂಬರ್ಥದಲ್ಲಿ ಬಳಸುತ್ತಾರೆ. ಎಡದ ಕೈಯಲ್ಲಿ ಲಿಂಗ ಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ, ಇವು ಅವರ ಮೂಲ ಸೂತ್ರಗಳು. ಅಂದರೆ ಅಧ್ಯಾತ್ಮ ಜೀವಿಯಾದವನು ಒಂದು ಕೈಯಲ್ಲಿ ಅಧ್ಯಾತ್ಮ ಜೀವನ, ಇನ್ನೊಂದು ಕೈಯಲ್ಲಿ ಸಮಾಜ ಸೇವೆಯನ್ನು ಗೈಯುತ್ತಲಿರಬೇಕು. ಅಖಂಡ ಮನುಕುಲವನ್ನು ಜಂಗಮ ಎಂದು ಸಂಬೋಧಿಸುತ್ತಾರೆ. ಜಂಗಮನೆಂದರೆ ವಿಶಿಷ್ಟ ಜಾತಿಯವನೆಂದರ್ಥವಲ್ಲ, ಅನುಭಾವದ ಆತ್ಯಂತಿಕ ಸ್ಥಿತಿಯನ್ನು ಮುಟ್ಟಿದ ಸಿದ್ಧಪುರುಷ, ಅತಿಶಯ ಜ್ಞಾನಿ. ಅರ್ಥವ್ಯವಸ್ಥೆಯ ದೃಷ್ಟಿಯಲ್ಲಿ ಜಂಗಮ ಎಂದರೆ ದುಡಿತ, ಸ್ಥಾವರ ಎಂದರೆ ದುಡ್ಡು. ಸ್ಥಾವರಕ್ಕಳಿವುಂಟು, ಜಂಗಮಕ್ಕಳಿವಿಲ್ಲ ಎಂದಾಗ ದುಡ್ಡಿಗೆ ನಾಶವಿದೆ, ದುಡಿತಕ್ಕೆ ನಾಶವಿಲ್ಲ ಎಂಬ ಅರ್ಥ ವಿವರಣೆಯನ್ನು ನೀಡಬಹುದು. ಜಂಗಮ ತತ್ವವು ಇಷ್ಟೊಂದು ಆಳವಾಗಿದೆಯೇ ಶರಣರೇ? ನಿಜಕ್ಕೂ ನನಗೆ ಅರ್ಥವಾಗಿರಲಿಲ್ಲ. ಮಹಾದೇವಿ ಈ ಪರಿಭಾಷೆಯಲ್ಲಿ ಬಸವಣ್ಣನವರ ವಚನಗಳನ್ನು ಮೆಲುಕು ಹಾಕುತ್ತಾ ದಯೆಯಿರಿಸಿ ಪ್ರಸಾದ ಸ್ವೀಕಾರಕ್ಕೆ ನಡೆಯಿರಿ ಎಂದು ವಿನಂತಿಸಿದಳು.
ಸ್ವತಃ ತಾನೇ ನಿಂತು ಅವರ ಸ್ನಾನ ಪೂಜೆಗಳಿಗೆ ಅಣಿಮಾಡಿ ಪ್ರಸಾದವನ್ನು ಎಡೆ ಮಾಡಿದಳು. ಅವಳ ಕಿಂಕರತೆಯನ್ನು ಕಂಡು ಜಂಗಮರು ಬೆರಗಾಗಿ ಅಲ್ಪ ಸ್ವಲ್ಪ ಅಧಿಕಾರ, ದುಡ್ಡು ದುಗ್ಗಾಣಿಯಿದ್ದರೆ ಸಾಕು ಬೀಗಿ ಮೆರೆಯುವಂತಹ ಜನರೇ ಹೇರಳವಾಗಿರುವಾಗ ಈ ತಾಯಿಯ ವಿನಯಕ್ಕೆ ಮಿತಿಯೇ ಇಲ್ಲವಲ್ಲ ಎಂದುಕೊಂಡರು. ನಿಜಲಿಂಗದೇವರು, ಇಷ್ಟಕ್ಕೆ ಭಕ್ಷ್ಯ ಭೋಜ್ಯಗಳ ಅವಶ್ಯಕತೆ ಇಲ್ಲವಮ್ಮ. ಮೊದಲನೆಯದಾಗಿ ಸದಾ ಸಂಚಾರಕರಾದ ನಾವು ಆರೋಗ್ಯದ ರಕ್ಷಣೆ ಸೂಕ್ತವಾಗಿ ಮಾಡಿಕೊಂಡು ದೇವನ ಸೇವೆ ಮಾಡುವ ಈ ಕಾಯವನ್ನು ಸರಿಯಾಗಿ ಉಳಿಸಿಕೊಳ್ಳಬೇಕು. ಎರಡನೆಯದಾಗಿ ರುಚಿಕಟ್ಟಾದ ಭಕ್ಷ್ಯ ಭೋಜ್ಯಗಳನ್ನು ಸವಿದ ನಾಲಿಗೆ ದಿನವೂ ಅಂಥದನ್ನೇ ಬೇಡಬಹುದು. ಆಗ ಬಡವರ ಪ್ರಸಾದವನ್ನು ನಿರಾಕರಿಸಲೂಬಹುದು. ಆದ್ದರಿಂದ ಸರಳವಾದ ರಾಗಿ ಅಂಬಲಿ, ಜೋಳದ ಕಜ್ಜಾಯ, ಶಿವದಾನವಷ್ಟೇ ನಮಗೆ ಸಾಕು. ನಿಜಲಿಂಗ ದೇವರು ನುಡಿದಾಗ ಮಹಾದೇವಿ ಅವರ ಆದರ್ಶ ಜೀವನಕ್ಕೆ ಮಾರುಹೋದಳು. ನಮ್ಮ ಒಡತಿಯರೂ ಅಷ್ಟೇ, ಹಣ್ಣು ಹಾಲಿನ ಹೊರತು ಏನನ್ನೂ ಸ್ವೀಕರಿಸರು. ಶಿವಕಾಮಿನಿ ಅಭಿಮಾನದಿಂದ ಹೇಳಿದಳು. ತಾಯಿ, ಅವರಿಗೆ ವಸ್ತ್ರಗಳ ವಸ್ತ್ರಗಳನ್ನು ಬಂಗಾರದ ನಾಣ್ಯಗಳನ್ನು ಕಾಣಿಕೆಯನ್ನಾಗಿ ನೀಡಬಹುದಲ್ಲ. ವಸಂತಕ ನುಡಿದು ಹರಿವಾಣಗಳಲ್ಲಿ ಸಿದ್ಧಪಡಿಸಿಕೊಂಡು ಬಂದಿದ್ದ ಕಾಣಿಕೆಗಳನ್ನು ಮಹಾದೇವಿಯ ಕೈಗಿತ್ತ. ಅದನ್ನು ಆಕೆ ಅರ್ಪಿಸಲು ಹೋದಾಗ ನಿಜಲಿಂಗ ದೇವರು ಮೃದುವಾಗಿ ನಿರಾಕರಿಸಿ ನಕ್ಕರು. ಕ್ಷಮಿಸು ತಾಯಿ, ವೇಳೆ ಸಿಕ್ಕಾಗ ಸ್ವತಃ ನೂಲನ್ನು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಈ ವಸ್ತ್ರಗಳನ್ನು ನೇಯ್ದುಕೊಳ್ಳುತ್ತೇವೆ. ಬಸವಣ್ಣನವರ ಧರ್ಮ ಪ್ರಸಾರದಲ್ಲಿ ಎರಡು ಬಗೆಯವರುಂಟು, ಸ್ಥಿರಜಂಗಮ, ಚರಜಂಗಮ ಎಂಬುದಾಗಿ. ಸ್ಥಿರಜಂಗಮರೆಂದರೆ ಮಠ, ಅನುಭವ ಮಂಟಪದಂತಹ ಸಂಸ್ಥೆಗಳನ್ನು ನಿರ್ಮಿಸಿ ತನ್ಮೂಲಕ ಕಾರ್ಯಗಳನ್ನು ನಿರ್ವಹಿಸುವವರು. ಚರಜಂಗಮರೆಂದರೆ ನಿಂತಲ್ಲಿ ನಿಲ್ಲದೆ ಸದಾ ತತ್ವ ಪ್ರಸಾರವನ್ನು ಮಾಡುವವರು. ಗುರುಲಿಂಗದೇವರು ಸ್ಥಿರಜಂಗಮರು. ಅವರಿಗೆ ಧನಕನಕಗಳು ಬೇಕು, ತಮಗಾಗಿ ಅಲ್ಲ, ಸಮಾಜದ ಉತ್ಥಾನಕ್ಕಾಗಿ. ಆದರೆ ನಮ ನಮಗೆ ಅವು ಬಾಧಕ. ಅಷ್ಟೇ ಅಲ್ಲ, ಪ್ರವಾಸದಲ್ಲಿ ಭಯೋತ್ಪಾದಕ. ನಿಮಗೆ ಬೇಸರವಾಗಬಾರದೆಂದು ರೇಷ್ಮೆಯ ಲಿಂಗವಸ್ತ್ರವನ್ನಷ್ಟೇ ಸ್ವೀಕರಿಸುತ್ತೇವೆ. ವಸಂತಕನು ಮಂತ್ರಮುಗ್ಧನಾಗಿದ್ದ. ಇವರದು ಎಂತಹ ತ್ಯಾಗಪೂರ್ಣ ಸರಳ ಜೀವನ! ಜನಜಾಗೃತಿಗಾಗಿ ತಮ್ಮ ಬಾಳನ್ನೇ ಮುಡುಪಿರಿಸಿಕೊಂಡ ನಿಸ್ವಾರ್ಥ ಚೇತನಗಳು. ಇವರ ತ್ಯಾಗವನ್ನು ಸಮಾಜವು ಅರಿತುಕೊಂಡೀತೆ? ಮನದಲ್ಲೇ ಆಲೋಚಿಸುತ್ತಿದ್ದ. ಸಂಜೆ ಸಾಗಿ ಇರುಳು ಜಾರತೊಡಗಿದಾಗ ಜಂಗಮರು ನಿರ್ಗಮಿಸಿದರು. ಮಹಾದೇವಿ ಬಾಗಿಲವರೆಗೆ ಬೀಳ್ಕೊಡುತ್ತಾ, ನಾಲ್ಕಾರು ದಿವಸಗಳವರೆಗೆ ತಪ್ಪದೇ ಬರಬೇಕು. ನಿಮ್ಮ ಬರವೇ ಎನಗೆ ಪ್ರಾಣ ಜೀವಾಳ. ಜಂಗಮವೆನ್ನ ಪ್ರಾಣ, ಜಂಗಮವೆನ್ನ ಜೀವ, ಜಂಗಮವೆನ್ನ ಪುಣ್ಯದ ಫಲ, ಜಂಗಮವೆನ್ನ ನಿಧಿ ನಿಧಾನ, ಜಂಗಮವೆನ್ನ ಹರುಷದ ಮೇರೆ ಚನ್ನಮಲ್ಲಿಕಾರ್ಜುನ, ಜಂಗಮದ ತಿಂಥಿಣಿಯಲ್ಲಿ ಓಲಾಡುವೆನು ಎಂದು ಅವರಿಗೆ ಕೈ ಮುಗಿದು ಬೇಡಿದಳು. ದ್ವಾರವಟ್ಟದಿಂದ ಒಳಕ್ಕೆ ಮರಳುತ್ತಾ ಹೇಳಿದಳು, ವಸಂತಕರೇ, ಅಧ್ಯಾತ್ಮಜೀವಿಗಳ ಒಡನಾಟ ಅದೆಷ್ಟು ಆನಂದದಾಯಕವಲ್ಲವೇ? ಅವರನ್ನು ನೋಡುತ್ತಾ ನುಡಿಸುತ್ತಾ ಮಾತನಾಡುತ್ತಿದ್ದರೆ ಹೊರಪ್ರಪಂಚದ ಅರಿವೇ ಇರದು. ಈಗ ನನಗೆ ಎಷ್ಟೋ ಸಮಾಧಾನವಾಯಿತು. ಸುಖದ ಸುಖಿಗಳ ಸಂಭಾಷಣೆಯಿಂದ ದುಃಖಕ್ಕೆ ವಿಶ್ರಾಮವಾಯಿತು. ಭಾವ ಭಾವ ತಾರ್ಕಣೆಯಾದಲ್ಲಿ ನೆನಹಕ್ಕೆ ವಿಶ್ರಾಮವಾಯಿತು. ಬೆಚ್ಚು ಬೆರಸಲೊಡನೆ ಮಚ್ಚು ಒಳಕೊಂಡಿತ್ತಯ್ಯ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘದಿಂದ. ಮಹಾದೇವಿ ಪ್ರಶಾಂತ ಭವನಕ್ಕೆ ಸಾಗಿ ಜಂಗಮರು ಕೊಟ್ಟ ಹೊಸ ವಚನಗಳ ಕಟ್ಟನ್ನು ಪರಿಶೀಲಿಸತೊಡಗಿದಳು. ವಸಂತಕ ಇನ್ನೊಂದು ವಚನದ ಕಟ್ಟನ್ನು ಪಡೆದು ತನ್ನ ನಿವಾಸಕ್ಕೆ ನಿರ್ಗಮಿಸಿದ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಮೂವತ್ತ್ನಾಲ್ಕನೇ ಅಧ್ಯಾಯದ ಮೂರನೇ ಭಾಗ. ಮುಂದುವರಿದ ಭಾಗವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.